ಕೊಡಲಿಲ್ಲ ಅಂದ್ರೆ ಈ ಕಾನ್ಸ್ಟಿಟ್ಯೂಷನ್ ಮಾಡ್ಲಿಕ್ಕೆ ಇನ್ನು ಇಪ್ಪತ್ತೈದು ವರ್ಷ ಬೇಕಾಗ್ತಿತ್ತು ಅಂತ ಹೇಳ್ತಾ ಭಂಡಾರ್ಕರ್ ಇನ್ಸ್ಟಿಟ್ಯೂಟ್ ನಲ್ಲಿ ಹೇಳಿದಂತಹ ಮಾತಿದು. ಹಾ ನಂತರ ಒಂದು ದೇಶದ ಕವಿ ಬರೆದಂಥ ಎರಡು ಕಾವ್ಯಗಳು ಎರಡು ಎರಡು ರಾಷ್ಟ್ರಗಳಿಗೆ ರಾಷ್ಟ್ರಗೀತೆ ಆಗ್ತಿದೆ.
ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ವ್ಯವಸ್ಥೆಗೊಳಿಸಲ್ಪಟ್ಟಿದೆ. ಬಿಸ್ನೆಸ್ ಕಾನ್ಕ್ಲೇವ್ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಈ ಉದ್ಘಾಟನೆಯ ನಂತರ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯ ಬಲಭಾಗದಿಂದ ಬಿಸ್ನೆಸ್ ಕಾನ್ಕ್ಲೇವ್ ವಾಣಿಜ್ಯ ಮೇಳ ಅಧಿಕೃತವಾಗಿ ತನ್ನ ಕಾರ್ಯವನ್ನ ನಿರ್ವಹಿಸುತ್ತದೆ. ವಿವಿಧ ರೀತಿಯ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರ ವಿಮರ್ಶೆಗಳು, ಗೋಷ್ಠಿ.
ಈ ಲೆಫ್ಟ್ ಲೆಫ್ಟ್ ಸೈಡ್ ಇರೋರು ಸನ್ಮಾನಿತರು ಬಿಟ್ಟು ಬೇರೆಯವರೆಲ್ಲ ವೇದಿಕೆ ಮುಂಭಾಗ ಹೋಗಬೇಕು. ಪ್ರೋಟೋಕಾಲ್ ವ್ಯವಸ್ಥೆಯಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಯಾರು ಇರಬಾರ್ದು.
ನಮಸ್ತೆ.
ನಮಸ್ಕಾರ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ನಿನ್ನೆಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ, ನಡೀತಾ ಇದೆ. ಭಾಳಷ್ಟು ಬಂದವರೆಲ್ಲ ಭಾಳ ಸಂತೋಷ ಪಟ್ಟಿದ್ದಾರೆ. ಸನಾತನ ಧರ್ಮದ ಬಗ್ಗೆ ಇಷ್ಟು ಪ್ರಚಾರ ಕೊಡ್ತಾ ಇದ್ದಾರೆ ಅಂದರೆ ಭಾಳ ಖುಷಿ ಪಟ್ಟಿದ್ದಾರೆ. ತಾವು ಹೇಳಿ ಸರ್.
ಮೊದಲನೇದಾಗಿ ಬ್ರಾಹ್ಮಣ್ಯ ಅಂತಿದೆಯಲ್ಲ, ಒಳ್ಳೆಯದನ್ನು ಗುರುತಿಸುವಂಥ ಕೆಲಸ ಬ್ರಾಹ್ಮಣ್ಯ ಮಾಡುತ್ತೆ. ಹಾಗಾಗಿ ಸಮಾಜದಲ್ಲಿ ಬ್ರಾಹ್ಮಣರಿಗೆ ಎಷ್ಟೊಂದು ಗೌರವ ಮತ್ತು ಮನ್ನಣೆ ಸಿಗ್ತಾ ಇದೆ. ಹಾಗಾಗಿ ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಎಲ್ಲ ಸಂತರನ್ನ ಕರೆದು ಒಂದೇ ಒಂದು ಸಮಾಜಕ್ಕೆ ಒಂದು ಸುದ್ದಿ ರವಾನೆ ಮಾಡ್ತದೆ. ಏನಪ್ಪ ಅಂದರೆ ಬ್ರಾಹ್ಮಣರ ಐಕಮತ್ಯ, ಬ್ರಾಹ್ಮಣರ ಐಕಮತ್ಯ ಸಮಾಜ ಒಳಿತಿಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ಎಲ್ಲೆಲ್ಲಿ ಬ್ರಾಹ್ಮಣರು ಇವತ್ತಿನ ದಿನ ಸನಾತನ ಹಿಂದೂ ಧರ್ಮ ಉಳ್ಕೊಳ್ಬೇಕು ಅಂದರೆ ಅದರಲ್ಲಿ ಬ್ರಾಹ್ಮಣ್ಯ ತುಂಬ ಮುಖ್ಯವಾಗಿದೆ. ಹಾಗಾಗಿ ಈ ಬ್ರಾಹ್ಮಣ್ಯವನ್ನು ಉಳಿಸಬೇಕಾದ್ರೆ ತ್ರಿಮತಸ್ಥರು ಸೇರಿ ಈ ಥರ ಒಂದು ಸಮ್ಮೇಳನ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜನ್ನು ಕೊಡುವಂಥ ಕೆಲಸ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಾಡ್ತಾ ಇದೆ. ಹಾಗಾಗಿ ನಾವುಗಳೆಲ್ಲ ರಾಮನಗರ ಜಿಲ್ಲೆಯಿಂದ ಬಂದಿರ್ತೀವಿ. ನಮ್ಮ ರಾಮನಗರ ಜಿಲ್ಲೆಯಿಂದ ಸಹಿತನೂ ಸುಮಾರು ಜನ ಕೇಳಿ ಕರ್ಕೊಂಬರುವಂಥ ಕೆಲಸ ಮಾಡಿರ್ತೀವಿ. ಒಳ್ಳೆ ಸಮ್ಮೇಳನ ಮಾಡಿದ್ದಾರೆ. ಇನ್ನಾದರೂ ನಮ್ಮ ಸಮಾಜದ ಐಕ್ಯತೆಯಿಂದ ಒಳ್ಳೆ ಮೆಸೇಜನ್ನು ನಾವು ಈ ಸಮಾಜಕ್ಕೆ ಕೊಡಬೇಕು ಅಂತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಈ ಕಾರ್ಯಕ್ರಮ ಯಶಸ್ವಿಗೆ ಪಾತ್ರರಾಗಿರುವಂತಹ ಎಲ್ಲ ವಿಪ್ರರಿಗೂ ನಾನು ವಂದಿಸ್ತಾ ಇದ್ದೀನಿ.
ಸರ್, ಒಂದು ನಮ್ಮ ಯುವ ಜನತೆ ಆಗಲಿ, ನಾಡಿನ ಜನತೆ ಆಗಲಿ, ದೇಶದ ಜನತೆನೇ ಆದ್ರೂ ಈ ಥರ ಕಾರ್ಯಕ್ರಮಗಳು ಬಂದು ತಿಳ್ಕೊಂಡು ಹತ್ತಾರು ಜನಕ್ಕೆ ಹೇಳ್ಬೇಕು. ಬಟ್ ಎಲ್ಲ ಯುವ ಜನತೆ ಎಲ್ಲೋ ಮೈ ಮರೀತಾ ಇದ್ದಾರೆ ಅನಿಸುತ್ತೆ. ಈ ಥರ ಕಾರ್ಯಕ್ರಮಗಳಿಗೆ ಸ್ವಲ್ಪ ಬರೋದು ಕಡಿಮೆ ಆಗಿದೆ. ಎಲ್ಲೋ ಒಂದು ಮೊಬೈಲು, ಇಂಟರ್ನೆಟ್ಟು, ಚಾಟಿಂಗು ಅದರಲ್ಲೇ ಕಾಲ ಕಳ್ಕೊಂಡು ಹೋಗ್ತಾ ಇದ್ದಾರೆ. ತಂತ್ರಜ್ಞಾನ, ಈ ತಂತ್ರಜ್ಞಾನದಿಂದ ಏನಾದರೂ ಯುವ ಜನತೆ ಸ್ವಲ್ಪ ಆ ದಾರಿ ತಪ್ತಾ ಇದ್ದಾರಾ? ಅವ್ರು ಏನಾದರೂ ಒಂದು ಒಳ್ಳೆ ಸಂದೇಶ ಕೊಡಿ ಸರ್.
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೊದಲನೇದಾಗಿ ಏನಂದ್ರೆ, ನಾವು ಯುವಜನತೆ ಕರ್ಕೊಂಡ್ಬರ್ಬೇಕು ಅಂದ್ರೆ ಯುವಜನತೆಯ ಕಾರ್ಯಕ್ರಮಗಳ ರೂಪಣೆ ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ಜಾಬ್ ಬಗ್ಗೆ ಜಾಸ್ತಿ ನಾವು ಪ್ರಚಾರ ಮಾಡಬೇಕಾಗಿತ್ತು. ನೀವು ಇಲ್ಲಿಗೆ ಬಂದಾಗ ನಿಮಗೆ ಒಳ್ಳೆ ಉದ್ಯೋಗ ಸಿಕ್ಕುತ್ತೆ ಅಂತ ಒಂದು ಉದ್ಯೋಗ ಮೇಳ ಮಾಡಬೇಕಾಗಿತ್ತು. ಆ ಮೇಳ ಮಾಡಿದಾಗ ಏನಾಗುತ್ತೆ, ಯುವಕರು ಇಲ್ಲಿ ಬರುವಂಥ ಕಾರ್ಯಕ್ರಮ ಆಗುತ್ತೆ. ನೀವು ನೋಡಿರ್ಬೋದು, ಅಲ್ಲಿ ಹಿಂದ್ಗಡೆ ವಿವಾಹಕ್ಕೋಸ್ಕರ ಒಂದು ವೇ ವೇದಿಕೆ ಮಾಡಿದ್ದಾರೆ. ಎಷ್ಟೋ ಜನ ತಂದೆ ತಾಯಿಗಳು ಬಂದಿದ್ದಾರೆ, ನಮ್ಮ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ. ಆದರೆ ಮಕ್ಕಳು ಬಂದಿಲ್ಲ. ಹಾಗಾಗಿ ಯುವಜನತೆ ಬರಬೇಕು ಅಂದಾಗ ಯುವಜನತೆಗೆ ಆಗಬೇಕಾಗಿರುವಂಥ ಕಾರ್ಯಕ್ರಮಗಳು A K B M S ರೂಪಿಸ್ಕೊಳ್ಬೇಕು ಅಂತ ನಾನು ಎ ಕೆ ಬಿ ಎಮ್ ಎಸ್ಗೆ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ.
ಸರ್, ಮತ್ತೊಂದು, ನಾವಾಗಲಿ ನಮ್ಮ ಹಳೆ ತಲೆಮಾರಿಗಳಾಗಲಿ ಬ್ರಾಹ್ಮಣ್ಸು ಅವ್ರ ಹತ್ರ ಮದುವೆ ಮಾಡಿಸೋರು ಭಾಳ ಇಷ್ಟಪಡೋರು. ಈಗಿನ ತ ಯಂಗ್ಸ್ಟರ್ಸು ಈ ಪ್ರೊಫೆಷ್ನಲ್ಗೆ ಸ್ವಲ್ಪ ತೀರಾ ಕಡಿಮೆ ಆಗಿಬಿಟ್ಟಿದ್ದಾರೆ ಸರ್. ಬ ಒಂದು ಮದುವೆ ಮಾಡಿಸೋದಾಗಲಿ, ಒಂದು ಶುಭ ಕಾರ್ಯಗಳು ಮಾಡಿಸೋದಾಗಲಿ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಎಲ್ಲ software, I T B T ಆ ಕೆಲಸಗಳಿಗೆ ಹೋಗ್ತಾ ಇದ್ದಾರೆ. ಅವರು ಈ ಪ್ರೊಫೆಷ್ನಲ್ಗೆ ಆದಷ್ಟು ತೊಡಗಿಸ್ಕೋಬೇಕು. ಅದ್ರ ಬಗ್ಗೆ ಹೇಳಿ ಸರ್.
ಸ್ವಾಮಿ, ಇದ್ರ ಬಗ್ಗೆ ನಾನು ಹೇಳಬೇಕು ಅಂದರೆ ತಂದೆ ತಾಯಿಗಳು ತಪ್ಪು ತುಂಬ ಇದೆ. ಈಗ ಸಂಸ್ಕಾರವನ್ನು ನಾವು ಮಕ್ಕಳಿಗೆ ಹೇಳ್ಕೊಟ್ರೆ ಉಳ್ಕೊಳ್ತದೆ ಅಲ್ವಾ? ಈಗ ಬೇರೆಯವರು, ಬೇರೆ ಧರ್ಮೀನವರು ದಿನಕ್ಕೆ ಒಂದು ಗಂಟೆ ಆದರೂ ದೇವಸ್ಥಾನಕ್ಕೆ ಇರ್ತಾರೆ. ನಾವು ಬ್ರಾಹ್ಮಣರು ಎಷ್ಟು ಇರ್ತಿದ್ವಿ? ನಾವು ಬೇರೆಯವ್ರಿಗೆ ಹೇಳ್ತೀವಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ, ಸಂಸ್ ಸಂಸ್ಕಾರ ಇರಬೇಕು ಅಂತ ನಾವೆಲ್ಲರಿಗೂ ಹೇಳ್ತೀವಿ. ಆದರೆ ನಮ್ಮ ಮಕ್ಕಳು ಒಂದು ತಿಂಗಳಲ್ಲಿ ಒಂದು ಗಂಟೆ ಆದರೂ ದೇವಸ್ಥಾನಕ್ಕೆ ಹೋಗ್ತಾರ? ಒಂದು ದಿನ ಆದರೂ ದೇವಸ್ಥಾನಕ್ಕೆ ಹೋಗ್ತಾರ? ಹೀಗಾಗಿ ನಮ್ಮ ತ ಹಿರಿಮೆ ಏನಿರುತ್ತೆ, ಹಿರಿಯರು ಇದನ್ನ ಮಾಡಬೇಕಾಗಿದೆ. ಮಕ್ಕಳುಗಳಿಗೆ ಸಂಸ್ಕಾರವನ್ನು ಕೊಡೋದ್ರ ಮೂಲಕ ಬ್ರಾಹ್ಮಣತ್ವ ಉಳಿಸ್ಬೇಕು.
ಹೌದು ಸರ್.
ಬ್ರಾಹ್ಮಣತ್ವ ಉಳಿದಾಗ ಬ್ರಾಹ್ಮಣ್ಯ ಉಳ್ಕೊಳ್ತದೆ. ಬ್ರಾಹ್ಮಣ್ಯ ಉಳ್ಕೊಂಡಾಗ ಸಮಾಜ ಉಳ್ಕೊಳ್ಳುತ್ತೆ. ಸಮಾಜ ಉಳ್ಕೊಂಡಾಗ ಸುಸಂಸ್ಕೃತ ಜನಗಳು ಎದ್ದೇಳ್ತಾರೆ ಮತ್ತು ಒಳ್ಳೆ ಸಮಾಜ ನಿರ್ಮಾಣವಾಗುತ್ತೆ.